ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಇದು ಲಾಸ್ಟ್ ವೀಕ್ ಭಾನುವಾರ ಇತ್ತಲ್ವ, ಅವತ್ತಿನ ದಿನದ ವ್ಲಾಗು ನಾನು ಶೇರ್ ಮಾಡೋಣ ಮಾಡೋಣ ಅಂತ ಅನ್ಕೋತಾ ಇದ್ದೆ, ಮಾಡೋಕ್ಕೆ ಆಗಿರಲಿಲ್ಲ. ಅದು ಅಲ್ಲದೆ ತುಂಬ ಚಿಕ್ಕ ಚಿಕ್ಕ ಕ್ಲಿಪ್ಸ್ಗಳು ಶೇರ್ ಮಾಡೋಕ್ಕೆ ಆಗಿರಲಿಲ್ಲ. ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ಸೊ ಇವಾಗ ಒಂದು ಶುಂಠಿ ಕಾಫಿ ಮಾಡ್ಕೋತಾ ಇದ್ದೀನಿ ಈ ಕಡೆ. ಶುಂಠಿ ಕಾಫಿ ಅಂದರೆ ತನುಗೆ ಒಂಚೂರು ಥ್ರೋಟ್ ಇನ್ಫೆಕ್ಷನ್ ಆಗಿದೆ, ಅವಳಿಗೆ ಬೇರೆ ಎಕ್ಸಾಮ್ ನಡೀತಾ ಇದೆ. ಓದಿ ಓದಿ ಸ್ವಲ್ಪ ಗಂಟ್ಲು ಕಿರಿಕಿರಿ, ಅವಾಗವಾಗ ಕೆಮ್ಮೋದು ಮಾಡೋಳು. ತುಂಬ ದಿವಸನೇ ಆಗೋಯ್ತು ಕೆಮ್ಮು, ಈ ಸತಿ ಕಡಿಮೆನೇ ಆಗ್ತಾಯಿಲ್ಲ. ಹಾಗಾಗಿ ಆಮೇಲೆ ಇಲ್ಲಿ ನಾನೀಗ ಒಂದು ಬಾಣಲೆಗೆ ನೀರು ಹಾಕ್ಬಿಟ್ಟು ಒಂದು ಸ್ಟ್ಯಾಂಡ್ ಇಟ್ಬಿಟ್ಟು ತಟ್ಟೆ ಇಡ್ಲಿ ಥರ ಬೇಯಿಸ್ತಾಯಿದ್ದೀನಿ. ಇವತ್ತು ತನು ಕೇಳಿದ್ದು ತಟ್ಟೆ ಇಡ್ಲಿನೇ ಮಾಡಿ ಅಂತ ಅಂದ್ಲು. ಅಂದರೆ ತಟ್ಟೆ ಇಡ್ಲಿ ಬೇಕು ಕಣಮ್ಮ, ತಿನ್ನಬೇಕು ಅಂದ್ಲು. ಸರಿ, ನಮ್ಮ ಮನೆಯಲ್ಲಿ ಈ ಥರ ತಟ್ಟೆ ಇಡ್ಲಿ ಸೆಟ್ ಇರಲಿಲ್ಲ, ಹಾಗಾಗಿ ಈ ಥರ ಪ್ಲ್ಯಾನ್ ಮಾಡಿಕೊಂಡು ಬಾಣಲೆಯಲ್ಲೇ ನೀರು ಹಾಕಿ ಸ್ಟ್ಯಾಂಡ್ ಇಟ್ಟು ಈ ಥರ ಪ್ಲೇಟ್ಸ್ ಇರುತ್ತಲ್ಲ ಅದಕ್ಕೇ ಹಿಟ್ಟು ಹಾಕ್ಬಿಟ್ಟು ಬೇಯಿಸ್ತಾ ಇದ್ದೀನಿ. ಇಡ್ಲಿ ಪಾತ್ರೆ ಇದೆ, ಮತ್ತು ಅದನ್ನ ಮೇಲಿಂದ ತೆಕ್ಕೋಬೇಕು, ಅದನ್ನು ವಾಶ್ ಮಾಡಬೇಕು, ಯಾರು ಮಾಡ್ತಾರೆ ಅಂತ ಅನ್ನಿಸ್ತು ಬೆಳಗ್ಗೆನೆ. ಸರಿ, ಈ ಥರನೇ ಮಾಡಿಕೊಟ್ಬಿಡೋಣ ಅಂತೇಳಿ ಒಂದು ಎರಡು ಪ್ಲೇಟ್ಗಳಿಗೆ ಹಾಕಿ ಬೇಯೋದಕ್ಕೆ ಇಟ್ಟಿದ್ದೀನಿ. ಸೊ ನಾನು ಆಲ್ರೆಡಿ ತನುಗೆ ತುಂಬ ಕಷಾಯಗಳೆಲ್ಲ ಮಾಡಿಕೊಟ್ಬಿಟ್ಟೆ. ಅಂದರೆ ಎಲ್ಲ ಮಸಾಲ ಪದಾರ್ಥಗಳನ್ನ ಚಕ್ಕೆ, ಲವಂಗ, ಅರಿಶಿನ ಮತ್ತು ಏಲಕ್ಕಿ, ಪೆಪ್ಪರು ಎಲ್ಲ ಹಾಕಿ ಕುದಿಸಿ, ಪಲಾವೆಲ್ಲ ಹಾಕಿ ಕುದಿಸಿ ಕೂಡ ಕೊಟ್ಟೆ. ಅವಳಿಗೆ ಆ ಥರ ಮಾತ್ರ ನನಗೆ ಬೇಡವೇ ಬೇಡ ಅಂದ್ಲು. ಸರಿ, ಇವತ್ತು ಬರೀ ಇಷ್ಟನ್ನು ಮಾತ್ರ ಹಾಕಿದ್ದೀನಿ ಕುಡಿ ಅಂತ ಹೇಳ್ಬಿಟ್ಟು ಅವಳು ಕೊಡ್ತಾ ಇದ್ದೀನಿ. ನಾನು ಬೆಳಗ್ಗೆನೇನು ಡಿಟಾಕ್ಸ್ ಡ್ರಿಂಕ್ಸ್ ಅಂತ ಏನು ಮಾಡ್ಕೊಳ್ಳಿಲ್ಲ, ಇವತ್ತು ಇದನ್ನೇ ಮಾಡ್ಕೊಂಡು ಕುಡಿಯೋಣ ಅಂತೇಳಿ ಇದನ್ನೇ ಮಾಡಿಕೊಂಡು ಕುಡಿತಾ ಇದ್ದೀವಿ ಇಬ್ಬರೂ. ಬಿಸಿ ಬಿಸಿ ಖಾಲಿ ಹೊಟ್ಟೆಯಲ್ಲಿ ಅಂದರೆ ಗಂಟ್ಲಿಗೆ ಚುರುಕ ತಂದು ಕುಡಿತಾ ಇದ್ದರೆ ಸ್ವಲ್ಪ ಇನ್ಫೆಕ್ಷನ್ ಏನು ಇರುತ್ತಲ್ವ ಅದೆಲ್ಲ ಕಡಿಮೆ ಆಗುತ್ತೆ ಅಂತ ಅಷ್ಟೇ. ನೋಡಿ, ಬಿಸಿ ಬಿಸಿ ಆಗಿದೆ. ಈಗ ತನುನು ಎದ್ದು ರೆಡಿಯಾಗಿ ಬಂದು ಕೂತ್ಕೊಂಡಿದ್ದಾಳೆ. ನಾನು ಇವಾಗ ಕೂತ್ಕೊಂಡಿದ್ದೀನಿ. ಸೊ ನನ್ನ ಹಸ್ಬೆಂಡ್ ಇವತ್ತು ಬೆಳಗ್ಗೆನೇ ಅವರು ಡ್ಯೂಟಿಗೆ ಹೋದರು. ನನಗೆ ತನುಗೆ ಇಬ್ಬರಿಗೇ ಬ್ರೇಕ್ಫಾಸ್ಟು. ಮಧ್ಯಾಹ್ನ ಅಷ್ಟೊತ್ತಿಗೆ ಬರ್ತೀನಿ ಅಂತ ಹೇಳಿದ್ದಾರೆ. ಮಧ್ಯಾಹ್ನ ಬಂದರೆ ಏನಾದರೂ ಬೇರೆ ಮಾಡಬೇಕು. ತನುಗೆ ಇವಾಗ ಅವಳಿಗೂ ಕೊಟ್ಟಿದ್ದೀನಿ, ಕುಡಿತಾ ಇದ್ದಾಳೆ. ಹಾಗೆ ಇವಾಗ ಈ ಕಡೆ ಇಡ್ಲಿ ಕೂಡ ಸಣ್ಣ ಉರಿಯಲ್ಲಿ ಬೇಯಿಸಿದೆ, ಅದು ಕೂಡ ರೆಡಿ ಆಯಿತು. ಸೊ ನೋಡಿ, ಚೆನ್ನಾಗಿ ಬರುತ್ತೆ. ನಂಗೆ ಈ ಥರದ್ದು ಇಡ್ಲಿ ಅಂದರೆ ಏನು ಜ್ಞಾಪಕ ಬರುತ್ತೆ ಅಂದರೆ ನಮ್ಮಮ್ಮ ಮಾಡುವಂಥ ತಟ್ಟೆ ಕಡುಬು, ಅದು ಜ್ಞಾಪಕ ಬರುತ್ತೆ. ನಮ್ಮೂರು ಜಾತ್ರೆಯಲ್ಲಿ ಯಾವಾಗಲೂ ಈ ಥರದ್ದನ್ನೇ ಮಾಡೋರು. ಅಂದರೆ ತಟ್ಟೆ ಕಡುಬು, ಕಡುಬು ಅಂದರೆ ಅಕ್ಕಿ ಎಲ್ಲ ಮಾಮೂಲಿ ಇಡ್ಲಿಗೆ ರುಬ್ತೀವಲ್ಲ ಅದೇ ಥರ ರುಬ್ಬಿ ಸಿಹಿ ಕಡುಬು, ಖಾರ ಕಡುಬು, ಅಂದರೆ ಸ್ವಲ್ಪ ಬೆಲ್ಲ ಏಲಕ್ಕಿ ಎಲ್ಲ ಹಾಕ್ಬಿಟ್ಟು ಹಿಟ್ಟಿಗೆ ಅದು ಸಿಹಿ ಕಡುಬು ಅಂತ ಮಾಡೋರು. ಮತ್ತು ಖಾರ ಕಡುಬು, ಮತ್ತು ಹಿಟ್ಟಿಗೆ ಸ್ವಲ್ಪ ಶುಂಠಿ, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಅದನ್ನೆಲ್ಲ ರುಬ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಖಾರ ಕಡುಬು ಅಂತ ಮಾಡೋರು. ಎರಡು ಮಾಡೋರು ನಮ್ಮಮ್ಮ ಹಬ್ಬದಲ್ಲಿ. ಇತ್ತೀಚೆಗೆ ಸ್ವಲ್ಪ ಬಿಟ್ಟಿದ್ದಾರೆ ಅದನ್ನು ಮಾಡೋದು, ನಾವೇ ಬೋರು ತಿನ್ನೋಕ್ಕಾಗಲ್ಲ ಅಂತೇಳಿ. ಸೊ ಸಣ್ಣ ವಯಸ್ಸಲ್ಲಿ ಅದನ್ನು ಬೋರ್ ಅನ್ಸೋದು, ಇತ್ತೀಚೆಗೆ ಇವಾಗ ಇವಾಗ ಏನನ್ಸುತ್ತೆ ಅಂತಂದರೆ ಆ ಥರ ತಿನ್ನಬೇಕು ಅನಿಸುತ್ತೆ. ಅವಾಗ ನೀನು ಮಾಡಲೇಬೇಡಮ್ಮ ಇದನ್ನು ಅಂತ ಇದ್ವಿ. ಸೊ ಇಡ್ಲಿ ಜೊತೆಗೆ ಇವತ್ತು ಚಿಕನ್ ಸಾಂಬಾರು ತಿಂತಾಯಿದ್ದೀವಿ, ಸಖತ್ತಾಗಿತ್ತು. ನೋಡಿ, ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ.
ಅದಾದಮೇಲೆ ಮಧ್ಯಾಹ್ನ ನನ್ನ ಹಸ್ಬೆಂಡು ಬಂದರು, ನಾಲ್ಕು ಗಂಟೆ ನಾಲ್ಕೂವರೆಗೆ ಬಂದರು. ಬಂದಾದಮೇಲೆ ಆವಾಗ ಬ್ರೆಡ್ ಇತ್ತು, ಬ್ರೆಡ್ಡು ಹಾಗೇ ಕೂತಿತ್ತು. ಸೊ ಮೊಟ್ಟೆ ಕೂಡ ಇತ್ತು. ತನು ಏನಾದರೂ ಮಾಡಿಕೊಡಪ್ಪ ಅಂತ ಅಂದ್ಲು. ಹಂಗಾಗಿ ನನ್ನ ಹಸ್ಬೆಂಡ್ ಇವತ್ತು ಬ್ರೆಡ್ ಆಮ್ಲೆಟ್ ಮಾಡ್ತಾಯಿದ್ದಾರೆ. ಅವ್ರಿಗೆ ಈ ಥರ ಬ್ರೆಡ್ ಆಮ್ಲೆಟ್ ಮಾಡೋದು, ಈ ಥರ ವೆರೈಟಿ ವೆರೈಟಿಯಾಗಿ ಟ್ರೈ ಮಾಡೋದು ಅದೆಲ್ಲ ಇಷ್ಟ ಆಗುತ್ತೆ. ತನು ಸ್ಯಾಂಡ್ವಿಚ್ ಮಾಡಿಕೊಡಿ, ಬ್ರೆಡ್ ಆಮ್ಲೆಟ್ ಮಾಡಿಕೊಡಿ ಅಂತೆಲ್ಲ ಕೇಳ್ತಾಳೆ. ಆವಾಗ ಮಾಡಿಕೊಡ್ತಾ ಇರ್ತಾರೆ. ಅವಾಗವಾಗ ಈ ರೀತಿ ಅವ್ರ ಕೈಲಿ ಮಾಡಿಸ್ಬಿಟ್ಟು ತಿಂತಾಯಿದ್ರೆ ನಮಗೂ ಕೂಡ ಖುಷಿ ಆಗುತ್ತೆ. ಸೊ ವಾರಕ್ಕೆ ಒಂದು ಸತಿನಾದರೂ ಏನಾದರೂ ಒಂದು ಮಾಡ್ತಾಯಿರ್ತಾರೆ ಈ ರೀತಿ. ಯೂಶ್ವಲಿ ನಾವೇ ಮಾಡ್ತಾಯಿರ್ತೀವಲ್ವ, ನಮಗೆ ಸಾಕಪ್ಪ ಯಾರು ಮಾಡ್ತಾರೆ ಡೈಲಿ ಅಡುಗೆ ಅಂತ ಅನಿಸುತ್ತೆ. ಒಂದೊಂದು ದಿನ ಈ ರೀತಿ ಮಾಡಿಕೊಟ್ರೆ ತಿನ್ನೋದಕ್ಕೆ ಖುಷಿ ಆಗುತ್ತೆ. ಸೊ ಏನಿಲ್ಲ ಫ್ರೆಂಡ್ಸ್, ಇದು ಸಿಂಪಲ್ಲು. ಒಂದೆರಡು ಮೊಟ್ಟೆ ಹೊಡ್ಕೊಂಡು ಅದು ಸಣ್ಣ ಕಟ್ ಮಾಡಿರೋ ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು, ಬೇಕಾದ್ರೆ ಹಸಿರು ಮೆಣಸಿನ್ಕಾಯಿ ಹಾಕ್ಕೋಬೋದು, ಇಲ್ಲ ಚಿಲ್ಲಿ ಪೌಡರು ಹಾಕ್ಕೋಬೋದು. ನಮ್ಮ ಮನೆಯಲ್ಲಿ ಇವತ್ತು ಚಿಲ್ಲಿ ಪೌಡ್ರ್ ಹಾಕ್ಕೊಂಡಿದ್ದಾರೆ. ಚಿಲ್ಲಿ ಪೌಡ್ರ್ ಹಾಕ್ಕೊಂಡು ಚೆನ್ನಾಗಿ ಆ ಮೊಟ್ಟೆನ ಬೀಟ್ ಮಾಡಿಬಿಟ್ಟು ಮಾಮೂಲಿ ಆಮ್ಲೆಟ್ ಹಾಕೋತೀವಲ್ವ, ಆ ಥರ ಆಮ್ಲೆಟ್ ಹಾಕ್ಕೊಳ್ಳೋದು. ತವಾದಲ್ಲಿ ಎಣ್ಣೆ ಹಾಕಿ ಅದಾದಮೇಲೆ ಅದ್ರ ಮೇಲೆ ಸಾರಿ ಬ್ರೆಡ್ ಸ್ಲೈಸ್ ಇರುತ್ತಲ್ವ, ಅದನ್ನು ಇಟ್ಕೊಂಡು ಎರಡು ಕಡೆ ಈ ರೀತಿ ಮಾಡಿಬಿಟ್ಟು ಅದನ್ನು ಬೇಯಿಸ್ಕೊಳ್ಳೋದು. ಬೇಯಿಸ್ಕೊಂಡು ಅದನ್ನು ಫೋಲ್ಡ್ ಮಾಡಿದ್ರೆ ಸಖತ್ತಾಗಿರುತ್ತೆ. ಸಾಯಂಕಾಲ ಮಾಡಿದ್ದು ತುಂಬಾ ಚೆನ್ನಾಗಿತ್ತು ನೋಡಿ. ಆಲ್ರೆಡಿ ಒಂದು ಸೆಟ್ ರೆಡಿಯಾಗಿದೆ, ತಿನ್ನೋಗು ಅಂತ ಕೊಟ್ಟರು. ಇವಾಗ ನಾನು ತಿನ್ನೋದಕ್ಕೆ ರೆಡಿಯಾಗಿದ್ದೀನಿ ನೋಡಿ. ಚೆನ್ನಾಗಾಗಿತ್ತು, ಟೇಸ್ಟ್ ಕೂಡ ಸಖತ್ತಾಗಿತ್ತು. ಎರಡು ಪೀಸ್ ತಿನ್ಬೋದಷ್ಟೇ, ಅದ್ರ ಮೇಲೆ ತಿನ್ನೋಕ್ಕಾಗಲ್ಲ. ಎರಡು ಪೀಸು ನಾನು ಹಾಕ್ಕೊಂಡು ಈಗ ತಿಂತಾಯಿದ್ದೀನಿ. ತನುನು ಕುತ್ಕೊಂಡು ಇವಾಗ ಎಂಜಾಯ್ ಮಾಡ್ತಾ ಇದ್ದಾಳೆ. ಬಟ್ಟೆ ಎಲ್ಲ ವಾಶ್ ಮಾಡೋದಿತ್ತು, ಬಟ್ಟೆಗಳು ವಾಶ್ ಮಾಡೋದು, ಯೂನಿಫಾರ್ಮ್ ವಾಶ್ ಮಾಡೋದು, ಇದರಲ್ಲೇ ಕೆಲಸ ಆಗೋಯ್ತು. ಬೆಳಗ್ಗೆನೇ ಎಲ್ಲ ಕೆಲಸ ಆಲ್ಮೋಸ್ಟು ಮುಗಿಸ್ಕೊಂಡಿದ್ರಿಂದ ಮಧ್ಯಾಹ್ನ ಮೇಲೆ ಸ್ವಲ್ಪ ಅವಳ ಕಡೆ ಗಮನ ಕೊಡ್ತಾಯಿದ್ದೆ. ಯಾಕಂದರೆ ಅವಳಿಗೆ ನೆಕ್ಸ್ಟ್ ಡೇಗೆ ಮ್ಯಾಥ್ಸ್ ಇತ್ತು. ಸೊ ಅದನ್ನೆಲ್ಲ ಪ್ರಾಕ್ಟೀಸ್ ಮಾಡಿಸೋದು ಅದರಲ್ಲೇ ಆಯಿತು. ನನ್ನ ಹಸ್ಬೆಂಡು ಇವಾಗ ಮತ್ತೆ ಅವರು ಚಿಕನಲ್ಲಿ ಒಂದು ಸುಮ್ಮನೆ ಹಾಗೆಯೇ ಡ್ರೈ ಥರ ಮಾಡಿಕೊಟ್ರು ನಂಚ್ಕೊಳ್ಳೋದಕ್ಕೆ, ಅದನ್ನು ಮಾಡ್ತಾಯಿದ್ದಾರೆ. ನೈಟ್ ಮಾಡ್ತಾಯಿರೋದಿದು. ಸ್ವಲ್ಪ ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ ಹಾಕಿ ಅವ್ರ ಸ್ಟೈಲಲ್ಲಿ ಮಾಡ್ತಾಯಿದ್ದಾರೆ ಫ್ರೆಂಡ್ಸ್. ನಾನು ಹಾಗೆಯೇ ಸುಮ್ಮನೆ ಸಿಂಪಲಾಗಿ ಅದೊಂದು ವೀಡಿಯೋ ತೊಗೊಂಡಿದ್ದೆ, ಹೇಗೆ ಮಾಡ್ತಾರೆ ಅಂಥೇಳಿ. ಸೊ ಅವ್ರಿಗೆ ಹೆಂಗೆ ಇಷ್ಟ ಬರುತ್ತೆ ಹಂಗೆ ಮಾಡ್ತಾರೆ. ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಅರಿಶಿನ, ಹಾಗೆಯೇ ಅದನ್ನೆಲ್ಲ ಹಾಕ್ಕೊಂಡು ಅದನ್ನೆಲ್ಲ ಸ್ವಲ್ಪ ಫ್ರೈ ಮಾಡಿಕೊಂಡ್ರು. ಅದಾದಮೇಲೆ ನೋಡಿ ಫ್ರೈ ಆಯಿತು. ಚಿಕನ್ ಸೇರಿಸ್ತಾ ಇದ್ದಾರೆ. ಚಿಕನಲ್ಲಿ ಈ ಥರ ಮೂಳೆ ಇಲ್ದಿರೋ ಪೀಸ್ ಇರುತ್ತಲ್ವ, ಆ ಥರದ್ದು ಬೋನ್ಲೆಸ್ ಚಿಕನ್ ಇರುತ್ತಲ್ವ, ಅದರಲ್ಲಿ ಚೆನ್ನಾಗಿ ಈಗ ಫ್ರೈ ಮಾಡ್ತಾಯಿದ್ದಾರೆ. ಒಂದು ಹಾಫ್ ಕೆ ಜಿ ಅಷ್ಟಿದು. ಮತ್ತು ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿದ್ದಾರೆ.
ಚೆನ್ನಾಗೀಗ ಫ್ರೈ ಮಾಡ್ತಾಯಿದ್ದಾರೆ. ಸೊ ಈ ಥರ ಏನೇನೋ ಅವರು ಇಷ್ಟ ಬಂದಂಗೆ ಪ್ರೋಸೆಸ್ಸಾಗಿ ಮಾಡ್ತಾರೆ, ಆದರೂ ಕೂಡ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಚೆನ್ನಾಗಿ ಈಗ ಫ್ರೈ ಮಾಡಿಕೊಂಡು ಅದಕ್ಕೀಗ ಸ್ವಲ್ಪ ಶುಂಠಿ ಮತ್ತು ಬೆಳ್ಳುಳ್ಳಿ ಇವೆರಡು ಪೇಸ್ಟನ್ನು ಕೂಡ ಸೇರಿಸ್ತಾ ಇದ್ದಾರೆ. ಒಂದು ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸೇರಿಸಿದ್ದಾರೆ. ಸೇರಿಸ್ಬಿಟ್ಟು ಮತ್ತೆ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದಾರೆ. ಚೆನ್ನಾಗಿ ಮಿಕ್ಸ್ ಮಾಡಿ ಇದಕ್ಕೆ ಏನು ಪ್ಲೇಟ್ನ ಮುಚ್ಚಿಬಿಟ್ಟು ಬೇಯೋದಕ್ಕೆ ಬಿಡೋದು. ಚೆನ್ನಾಗೀಗ ಒಂದು ಹತ್ತು ನಿಮಿಷ ಸಣ್ಣ ಉರಿಯಲ್ಲಿ ಬೇಯಿಸಿದರು ನೋಡಿ, ನೀರೆಲ್ಲ ಚೆನ್ನಾಗಿ ಬಿಟ್ಕೊಂಡಿದೆ, ಬೆಂದಿದೆ. ಚಿಕನ್ ಕೂಡ ಹತ್ತು ನಿಮಿಷದಲ್ಲೇ ಬೆಂದು ಬಿಡುತ್ತೆ. ಈಗ ಇದಕ್ಕೆ ಸ್ವಲ್ಪ ಖಾರಕ್ಕೆ ತಕ್ಕಾಗಿ ನೋಡಿಕೊಂಡು ಚಿಲ್ಲಿ ಪೌಡರ್ ಹಾಕಿದ್ದಾರೆ. ಚಿಲ್ಲಿ ಪೌಡ್ರ್ ಹಾಕಿ ಮಿಕ್ಸ್ ಮಾಡ್ತಾಯಿದ್ದಾರೆ. ಚೆನ್ನಾಗೀಗ ಅದನ್ನೇ ಡ್ರೈ ಮಾಡಿದ್ದಾರೆ. ಚಿಲ್ಲಿ ಪೌಡರ್ ಹಾಕಿ ಚೆನ್ನಾಗೀಗ ಡ್ರೈ ಮಾಡಿದ್ದಾರೆ. ನೀರಿನ ಅಂಶ ಎಲ್ಲ ಸೀದೋಗಿದೆ ನೋಡಿ. ಒಂದು ಹತ್ತು ನಿಮಿಷ ಸಣ್ಣ ಉರಿಲಿ ಬೇಯಿಸ್ಕೊಬಿಟ್ರೆ ಚಿಕನ್ ಎಲ್ಲ ಬೆಂದು ಬಿಡುತ್ತೆ. ಬಾಯ್ಲರ್ ಕೋಳಿ ಅಲ್ವಾ, ಹಂಗಾಗಿ ಲಾಸ್ಟಲ್ಲಿ ಇದಕ್ಕೆ ಪೆಪ್ಪರ್ ಪೌಡ್ರು ಪೆಪ್ಪರ್ ಪೌಡ್ರ್ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ರೆಡಿ ಆಯಿತು. ಸೈಡ್ ಡಿಶ್ ಥರ ಚೆನ್ನಾಗಿತ್ತು ಚಿಕನ್ ಸಾಂಬಾರಿಗೆ. ಮತ್ತು ಇದು ಪೆಪ್ಪರ್ ಡ್ರೈ ತುಂಬಾ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು. ಸಿಂಪಲ್ ಪ್ರೋಸೆಸ್ಸು. ಅವ್ರು ಹೇಗೆ ಮಾಡ್ತಾರೆ ಅಂತ ತೋರಿಸಿದ್ದೀನಿ ಅಷ್ಟೇ. ಇವತ್ತಿನ ವ್ಲಾಗು ನಿಮ್ಗೆ ಇಷ್ಟ ಆಗಿದೆ ಅಂತಲೇ ಅಂದ್ಕೊತೀನಿ. ಪುಟಾಣಿ ವ್ಲಾಗು ಇಷ್ಟ ಆದರೆ ಲೈಕ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching. Bye.